ವೀಕ್ಷಕರೇ,
swarupini pakashala ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಸಿಂಪಲ್ ಆಗಿ ಕ್ಯಾಬೇಜ್ನಿಂದ gobi ಮಾಡೋದು ಹೆಂಗಂತ ನೋಡೋಣ. ಮೊದಲಿಗೆ ಒಂದು ಕ್ಯಾಬೇಜ್ ತಗೊಂಡು ಅದನ್ನು ಸಣ್ಣಗ ಕಟ್ ಮಾಡ್ಕೋಬೇಕು. ಇವನ್ನೆಲ್ಲ ಹೊರಗಡೆ ತಿನ್ನೋದು ಕಡಿಮೆ ಮಾಡಿಕೊಂಡು ಮನೆಯಲ್ಲೇ ಮಾಡಿಕೊಂಡು ತಿನ್ನೋದು ಭಾಳ ಚಲೋ. ನಾವು ಹೊರಗಡೆಗಿಂತ ಮನೆಯಲ್ಲೇ ರುಚಿಯಾಗಿ ಮಾಡ್ಕೊಂಡು ತಿನ್ನೋದು ಭಾಳ ಚಲೋ. ಇದರಲ್ಲಿ ನಾನು ಯಾವುದೇ ಕಲರ್ ಫುಡ್ ಹಾಕಿಲ್ಲ, ಮಾರ್ಕೆಟಿಂದ ತಂದಂಥ ಯಾವುದೇ ಸಾಸು ಹಾಕಿಲ್ಲ. ನಾನು ಮನೆಯಲ್ಲೇ ಟೊಮ್ಯಾಟೊ ಸಾಸ್ ರೆಡಿ ಮಾಡಿಕೊಂಡು ಇದಕ್ಕೆ ಬಳಸ್ಕೊಂಡಾನೆ. ಕ್ಯಾಬೇಜನ್ನು ಈ ಥರ ಸಣ್ಣಗೆ ಕಟ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ನಾಲ್ಕು ಸ್ಪೂನ್ ಕಾರ್ನ್ ಫ್ಲೋರ್, ಎರಡು ಸ್ಪೂನ್ ಮೈದಾ ಹಿಟ್ಟು, ಎರಡು ಸ್ಪೂನ್ ಅಕ್ಕಿ ಹಿಟ್ಟು, ಸ್ವಲ್ಪ ಖಾರದ ಪುಡಿ, ಚಿಟಿಕೆ ಅರಿಶಿನ, ಇವನ್ನೆಲ್ಲ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ನೀವಿನ್ನೂ ನಿಮ್ಮ swarupini pakashala ಚಾನಲ್ನ subscribe ಮಾಡಿಲ್ಲ ಅಂದರೆ ದಯವಿಟ್ಟು subscribe ಮಾಡಿ. ಇದು ನನ್ನ ಮನವಿ. ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಇದು ಈ ಹದಕ್ಕೆ ಬರೋ ಮಟ್ಟ ಕಲಸ್ಕೋಬೇಕು. ನೋಡಿ, ಇದು ಒಂದಕ್ಕೊಂದು ಅಂಟ್ಕೋಬೇಕು. ಈ ರೀತಿ ಹದ ಆದ್ಮೇಲೆ ಇದಾದ್ಮೇಲೆ ಸ್ಟೋವ್ ಮೇಲೆ ಒಂದು ಬಾಳ್ಗೆ ಇಟ್ಟು ಕರಿಯಾಕ ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಕಾಯಾಕ ಬಿಡ್ಬೇಕು. ಎಣ್ಣೆ ಕಾದ್ಮೇಲೆ ಒಂದು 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 ಈ ಥರ ಬಿಡ್ಬೇಕು. ಬ್ರೌನ್ ಕಲರ್ ಬರೋ ಮಟ್ಟ ಕರಿಬೇಕು. ನಾ ಇದನ್ನು ಮಾಡಾಕ ಹೊರಗಡೆಯಿಂದ ಸಾಸ್ ಅದು ತಂದಿಲ್ಲ, ಮನೆಯಲ್ಲೇ ನಾನ ಮಾಡಿಕೊಂಡು ಇದಕ್ಕೆ ಬಳಸ್ಕೊಂಡಾನೆ.
ಈ gobi ಕಂದು ಬಣ್ಣ ಬರೋ ಮಟ್ಟ ಕರ್ಕೋಬೇಕು. ಆಮೇಲೆ ಇವನ್ನ ತೆಗೆದು ಒಂದು ಪಾತ್ರೆ ಒಳಗೆ ಹಾಕಿ ಇಟ್ಕೋಬೇಕು. ಈ gobi ಹೊರಗಡೆ ತಿಂತೀವಲ್ಲ, ಅದಕ್ಕಿಂತಾನೂ ರುಚಿ ಬರ್ತಾವ. ಮಕ್ಕಳಂತೂ ಇವನ್ನ ಭಾಳ ಇಷ್ಟಪಟ್ಟು ತಿಂತಾರ. ನೋಡಿ, ನಾನು ಇವನ್ನ ಒಂದು ಪಾತ್ರೆ ಒಳಗೆ ಹಾಕೊಂಡನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದಾವ ನೋಡಿ. ಇವು ಎಷ್ಟು ಹಾರ್ಡ್ ಆಗ್ಯಾವ. ಇವ್ರ ಇವನ್ನ ಒಗ್ಗರಣೆ ಕೊಡಾಕ ನಾ ಏನೇನು ಬಳಸ್ತೇನೆ ನೋಡ್ರಿ. ಮೊದಲ ಒಗ್ಗರಣೆ ಹಾಕಲು ಒಂದು ಸ್ಟವ್ ಮ್ಯಾಲ ಬಾಳ್ಗೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಸಣ್ಣಗೆ ಹೆಚ್ಚಿರೋ ಅಲ್ಲ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಈರುಳ್ಳಿ, ಎಲ್ಲವನ್ನು ಹಾಕಿ ಈರುಳ್ಳಿ ಚೆನ್ನಾಗಿ ಬೇಯೋ ಮಟ್ಟ ಹುರ್ಕೋಬೇಕು. ಸ್ವಲ್ಪ ಕಾರ್ನ್ ಫ್ಲವರ್ ಹಿಟ್ಟು ತೊಗೊಂಡು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಮಿಕ್ಸ್ ಮಾಡಿ ಇಟ್ಕೋಬೇಕು. ಆಮೇಲೆ ಇದನ್ನು ಚೆನ್ನಾಗಿ ಕೈ ಆಡಿಸ್ಬೇಕು ಇದನ್ನು. ಆಮೇಲೆ ಇದಕ್ಕೆ ನಾನೇ ತಯಾರು ಮಾಡ್ಕೊಂಡಿರೋ ಟೊಮೆಟೊ ಸಾಸ್ ಹಾಕ್ತೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಸಾಸ್ ಮಾಡೋದು ಹೆಂಗೆ ಅನ್ನೋದನ್ನು ಮುಂದಿನ ವಿಡಿಯೋದಾಗ ತೋರಿಸ್ತೇನೆ, ಯಾಕಂದ್ರೆ ಈ ವಿಡಿಯೋ ಭಾಳ ಲಾಂಗ್ ಆಕೈತಿ.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಅರಿಶಿನ.
ಈಗ ಇದಕ್ಕೆ ಸ್ವಲ್ಪ ಖಾರ, ನಾನೇ ಮನೆಯಲ್ಲಿ ತಯಾರು ಮಾಡಿಕೊಂಡಿರುವ ಮಸಾಲೆ ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಆಮೇಲೆ ಕಲಸಿಟ್ಟ ಕಾರ್ನ್ ಫ್ಲೋರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಕರಿದಿಟ್ಟಿರೋ gobi ಯನ್ನು ಹಾಕ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನಾನು ಇದಕ್ಕೆ ಯಾವುದೇ ಕಲರ್ ಫುಡ್ಡು ಯೂಸ್ ಮಾಡಿಲ್ಲ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ.
ಇಷ್ಟು.
ಮಾಡಿಕೊಂಡ್ರೆ ತಿನ್ನೋದಕ್ಕೆ gobi ರೆಡಿ. ಇದನ್ನ ಬಟ್ಲಿಗೆ ಹಾಕಿ ಮಕ್ಕಳಿಗೆ ತಿನ್ನಾಕ ಕೊಟ್ರೆ ಅವರು ಹೇಳ್ತಾರೆ.
ಸೂಪರ್.